ಬೆಳಗಾವಿಯಲ್ಲಿ ಅಧಿವೇಶನ ಆರಂಭವಾಗಿ ಇವತ್ತಿಗೆ ಮೂರನೇ ದಿನ. ಇವತ್ತು ಸಾಲು ಸಾಲು ಪ್ರತಿಭಟನೆ ಕೂಡ ಜರುಗ್ತಾ ಇರೋದು. ಅದರಲ್ಲಿ ಪ್ರಮುಖವಾಗಿ ಇವತ್ತು ಪಂಚಮಸಾಲಿ ಮೀಸಲಾತಿ ಹೋರಾಟ ಸಂಬಂಧಪಟ್ಟಂತೆ ಕೂಡ ಏನು ಮೌನ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಜೊತೆ ಇವತ್ತು ಸ್ವಾಮೀಜಿ ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಸ್ವಾಮೀಜಿ, ಇವತ್ತು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ. ಕಳೆದ ವರ್ಷ ಏನು ಇದೇ ದಿನಾಂಕದಂದು ನಿಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡುವಂತ ಕೆಲಸ ಆಯಿತು. ನೀವು ಸತತವಾಗಿ ಏನು ಮೀಸಲಾತಿ ಹಕ್ಕನ್ನ ಏನು ಪ್ರತಿಪಾದನೆ ಮಾಡ್ಕೊಂತ ಬರ್ತಾ ಇದ್ರೆ ಇಲ್ಲಿವರೆಗೂ ಕೂಡ ಸಿಗ್ತಾ ಇಲ್ಲ. ಏನು ಆಶ್ವಾಸನೆ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದಾರೆ ರಾಜಕಾರಣಿಗಳು? ಅಲ್ಲದೆ ಈ ನೀವು ಪ್ರತಿಭಟನೆ ಮಾಡಿದ್ರು ಕೂಡ ಯಾಕೆ ಸಾಕಾರ ಆಗ್ತಾ ಇಲ್ಲ, ಮೀಸಲಾತಿ ಕೊಡ್ಲಿಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದಾರ ಅಂತ?
ಕಾರಣ ನಿಮಗೆಲ್ಲ ಗೊತ್ತಿರ್ಬೋದು, ದೊಡ್ಡ ಸಮಾಜ, ಇವ್ರಿಗೇನಾದ್ರೂ ಮೀಸಲಾತಿ ಕೊಟ್ಟರೆ ಇವ್ರ ಮಕ್ಕಳು ವಿದ್ಯಾವಂತರಾಗ್ತಾರೆ, ನೌಕರಸ್ಥರಾಗ್ತಾರೆ, ಆರ್ಥಿಕ ಸಬಲರಾಗ್ತಾರೆ, ರಾಜಕೀಯವಾಗಿ ಪ್ರಬಲರಾಗ್ತಾರೆ ಅಂತೇಳಿ ಈ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರವಾಗಿ ನಮಗೆ ಸಿಗಬೇಕಾಗಿರೋ ಮೀಸಲಾತಿಯನ್ನು ಇನ್ನೇನು ಕೈಗೆ ಸಿಗುತ್ತೆ ಅನ್ನೋದಷ್ಟಾಗಿ ಅದನ್ನು ಕೆಡಿಸುವಂಥ ಕುತಂತ್ರದ ಮೂಲಕ ತಪ್ಪಿಸೋ ಪ್ರಯತ್ನವನ್ನು ಎಲ್ಲ ಸಂದರ್ಭ ಮಾಡ್ತಾ ಬಂದಾರೆ. ಆದರೂ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನಮ್ಮ ಹೋರಾಟಕ್ಕೆ ಮಾಡ್ತಾ ಅಂದಿನ ಸರ್ಕಾರ ನಾವು ತ್ರೀಯಿಂದ ಟೂ ಡಿವರೆಗೆ ಹೋಗುವಂಥ ಒಂದು ಪ್ರಯತ್ನ ಆಯಿತು, ಅದು ಗೆಜೆಟ್ ಆಯಿತು. ಆ ಸಂದರ್ಭ ನಾನು ಸಹ ಒಪ್ಕೊಂಡೆ, ಆಯಿತು ಇಷ್ಟಾರ ಸಿಕ್ತಪ್ಪ ಅಂತ. ಬಟ್ ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಅದನ್ನು ಇವತ್ತಿನ ಸರ್ಕಾರ ಅದನ್ನು ವಿಚಾರಣೆ ಮಾಡಿ ನ್ಯಾಯ ಕೊಡ್ಸೋಕೆ ಕೆಲಸ ಮಾಡೋಕೆ ಮಾಡಲಿಲ್ಲ. ಕೊನೆ ಪಕ್ಷ ನಮ್ಮ ಟು ಎ ಮೀಸಲಾತಿ ಅದನ್ನಾದರೂ ಸೇರ್ಸೋ ಪ್ರಾಕ್ಟೀಸ್ ಮಾಡೋಕ್ಕಾಯ್ತು, ಅದನ್ನೂ ಮಾಡ್ತಾಯಿಲ್ಲ. ಕೊನೆ ಪಕ್ಷ ಒ ಬಿ ಸಿ ಒಳಗೆ ನಮ್ಮನ್ನು ಸೇರಿಸ್ತೀವಿ ಅಂತ ಹೇಳಿದ್ವಿ ಎಲ್ಲ ಲಿಂಗಾಯತನ, ಅದನ್ನು ಮಾಡ್ತಾಯಿಲ್ಲ. ಹಾಗಾಗಿನೇ ಅದು ಯಾವುದೋ ಮಾಡಿದ್ರೆ ನಾವೇನು ಬೇಜಾರಾಕಿದ್ದಿಲ್ಲ. ಅದು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ದೌರ್ಜನ್ಯ ಮಾಡಿದ್ದು ನಮಗೆ ನೋವು ತಂದೈತಿ. ಬಸ್ಟ್ ಅದ್ರ ಜೊತೆಯಲ್ಲಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ನಮ್ಮ ಹೋರಾಟ ಲಿಂಗ್ ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸ್ಯಾರ. ಇದು ಇಡೀ ನಮ್ಮ ಸಮುದಾಯ, ನಾವು ಯಾವತ್ತು ರಾಷ್ಟ್ರೀಯತೆಗೆ, ಸ್ವತಂತ್ರಕ್ಕೆ, ಭಾರತಕ್ಕೆ, ಸಂವಿಧಾನಕ್ಕೆ ಗೌರವ ಕೊಟ್ಟಂಥ ಜನಾಂಗ ನಮ್ಮದು. ನಮ್ಮ ಚಳವಳಿಯನ್ನು ಈ ರೀತಿಯಾಗಿ ಅವರು ಅವಮಾನ ಮಾಡಿದ್ದು ನೋವು ತಂದಿದೆ. ಅದಕ್ಕೆ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆಯಾಗಿ ಅವರೇ ನಮ್ಮನ್ನು ಕರೆದು ಮೀಸಲಾತಿ ಕೊಡ್ತೀವಿ ಅಂತ ಹೇಳೋವರೆಗೂ ಅವ್ರ ಹತ್ರ ಕೈಯೊಡ್ಡಿ ಬೇಡ ಪ್ರಯತ್ನ ಮಾಡಿಲ್ಲ.
ಅಂದ್ರೆ ಇವತ್ತು ನೀವು ಅಂದ್ರೆ ಏನು ನಿಮಗೆ ಹೋದ ವರ್ಷ ಏನು ಲಾಠಿ ಚಾರ್ಜ್ ಆ ದಿನವನ್ನು ಇವತ್ತು ನೀವು ಮೌನ ಪ್ರತಿಭಟನೆ, ಅದಕ್ಕೆ ಏನೋ ಲಿಂಗಾಯತರ ಏನೋ ಮೇಲಿನ ದೌರ್ಜನ್ಯ ದಿನ ಅಂತ
ಅಂದರೆ ಈಗಾಗಲೇ ರೈತರ ಮೇಲೆ ಆಗಿರ್ತಕ್ಕ ದೌರ್ಜನ್ಯ ದಿನವನ್ನು ನರಗುಂದ ಬಂಡಾಯ ಅಂತ ಕರೀತಾರೆ, ದಲಿತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ದಿನವನ್ನು ಕೋರಗಾಂವ್ ವಿಜಯೋತ್ಸವ ಅಂತ ಕರೀತಾರೆ. ಹಾಗೆ ಲಿಂಗಾಯತರ ಮೇಲೆ ಆಗಿರ್ತಕ್ಕಂಥ ಮೊದಲ ದೌರ್ಜನ್ಯ ಈ ದಿನವನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತ ನಾವೆಲ್ಲರೂ ಇವತ್ತು ಆಚರಣೆ ಮಾಡಕತ್ತೀವಿ. ಅದನ್ನು ಯಾವ ರೀತಿ ಮಾಡ್ತಪ್ಪ ಅಂದರೆ, ಕೈಗೆ ಬಾಯಿಗೆ ಕರಿಬಟ್ಟೆ ಕಟ್ಕೊಂಡು ಬಲಗೈಯಲ್ಲಿ ಪಂಚಮಸಾಲಿ ಧರ್ಮದಂಡವನ್ನು ಇಟ್ಕೊಂಡು ಮೌನವಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗಾಂಧಿ ಭವನದಿಂದ ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು, ಸಿ ಸಿ ಪಾಟೀಲರು, ಎ ಬಿ ಪಾಟೀಲರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಕಾಗೆ ಅವರು ಅನೇಕರು ಬರ್ತಾ ಇದ್ದಾರೆ. ಅವರೆಲ್ಲರೂ ಕರ್ಕೊಂಡು ಚಳವಳಿ ಶುರು ಮಾಡ್ತೀವಿ. ಉದ್ದೇಶ ಏನಪ್ಪ ಅಂದರೆ, ಯಾವ ಜನಾಂಗದವ್ರ ಮೇಲೂ ಯಾವುದೇ ಸರ್ಕಾರ ಅಮಾನೀಯವಾಗಿ ವರ್ತನೆ ಮಾಡಬಾರ್ದು, ಹೋರಾಟಗಳನ್ನ ಹತ್ತಿಕ್ಕಬಾರ್ದು.
ಒಂದು ಪಂಚಮಸಾಲಿ ಸಮುದಾಯದ ಪ್ರಮುಖ ಸಚಿವರಿದ್ದಾರೆ, ಶಾಸಕರುಗಳಿದ್ದಾರೆ. ಯಾಕೆ ಮುಖ್ಯಮಂತ್ರಿ ಹತ್ರ ಹೋಗಿ ಧ್ವನಿ ಎತ್ತುವಂತ ಕೆಲಸ ಇಲ್ಲಿವರೆಗೂ ಕೂಡ ಮಾಡ್ತಾ ಇಲ್ಲ? ಕೇವಲ ಆಶ್ವಾಸನೆ ಕೊಡುವಂತ ಕೆಲಸ ಮಾತ್ರ ಆಗ್ತಾ ಇದೆ ಹೊರತು ಧ್ವನಿ ಎತ್ತಿ ಸಮುದಾಯಕ್ಕೆ ಟೂ ಎ ಮೀಸಲಾತಿ ಕೊಡಿಸುವಂತ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ? ಯಾಕೆ ಈ ಈ ಧೋರಣೆ ಯಾಕೆ ತೋರ್ತಾ ಇದ್ದಾರೆ ಅಂತ?
ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ನಮ್ಮ ಶಾಸಕರಿಗೆ, ಸಚಿವರಿಗೆ ಮುಕ್ತನಾಗುವ ಮಾತನಾಡುವಂಥ ಅವಕಾಶ ಇತ್ತು, ಮಾತಾಡ್ತಿದ್ರು ಗಟ್ಟಿಗೆ. ಇವತ್ತಿನ ಸರ್ಕಾರದಲ್ಲಿ ನಮ್ಮ ಸಚಿವರು ಶಾಸಕರಿಗೆ ಒಳಗಡೆ ಧ್ವನಿ ಇದೆ ಮಾತಾಡ್ಬೇಕಂತ, ಬಟ್ ಸರ್ಕಾರದ ಒತ್ತಡ, ಅವ್ರ ಪಕ್ಷದ ನೀತಿ ನಿಯಮಗಳು, ಅವ್ರ ಪಕ್ಷದ ಹೈಕಮಾಂಡ್ ಏನು ನಿರ್ದೇಶ ಮಾಡ್ತಾರೋ ಆ ಕಾರಣಕ್ಕೋಸ್ಕರವಾಗಿ ಕೆಲವರಿಗೆ ಭಯ ಭಯದಿಂದನೋ ಅಥವಾ ಮುಂದೆ ಎಲ್ಲಿ ನಮ್ಮ ಮಂತ್ರಿ ಸ್ಥಾನ ತೆಗಿತಾರೋ ಅಥವಾ ಎಲ್ಲಿ ನಮಗೆ ಪಕ್ಷ ಟಿಕೆಟ್ ಕೊಡ್ತಾರಲ್ಲ ಅಂತ ಆ ಕಾರಣಕ್ಕೋಸ್ಕರ ಕೆಲವರು ಓಪನೇ ಬರ್ಲಿಕ್ಕೆ ಆಗದೇ ಇರ್ಬೋದು. ಆದರೆ ವಿನಯು, ಕಾಗೆ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅನೇಕರು ಸಹ ಇವತ್ತು ಬಹಿರಂಗ ನಮ್ಮ ಜೊತೆ ಹೋರಾಟಕ್ಕೆ ಬಂದಾರೆ. ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಂಗೆ ಎಲ್ಲರೂ ಹಂಗೆ ಗಟ್ಟಿಯಾಗಿ ಬರ್ರಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ
ಅಲ್ಲ, ಚುನಾವಣೆ ಸಂದರ್ಭದ ಸಂದರ್ಭದಲ್ಲಿ ಪಂಚಮಸಾಲಿ ಓಟುಗಳು ಬೇಕು, ಆದ್ರೆ ಪಂಚಮಸಾಲಿ ಟೂ ಎ ಮೀಸಲಾತಿ ಕೊಡಿಸುವಂತ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯ ಬೇಡ. ಈ ಈ ಧೋರಣೆ ಯಾಕೆ ರಾಜಕಾರಣಿಗಳಲ್ಲಿ ಮೂಡ್ತಾ ಇದೆ ಅಂತ?
ಕಾರಣ ನಿಮಗೆಲ್ಲ ಗೊತ್ತಿರ್ಬೋದು, ಅಧಿಕಾರ ಆಸೆಗೆ ಮತ್ತು ಓಟಿನ ಆಸೆಗೋಸ್ಕರವಾಗಿ ಮಾಜಿಗಳಿದ್ದಾಗ ಹೋರಾಟಕ್ಕೆ ಬರ್ತಾರೆ, ಹಾಲಿ ಇದ್ದಾಗ ಮಂತ್ರಿ ಸ್ಥಾನಕ್ಕೋಸ್ಕರ ಹೋರಾಟ ಹಿಂಸರಿತಾರೆ. ಅದು ಮನುಷ್ಯನ ಸಹಜವಾದಂಥ ಒಂದು ಗುಣ, ಅಂಥ ಗುಣ ಬರಬಾರ್ದು. ಅಧಿಕಾರ ಇರಲಿ ಬಿಡಲಿ, ಸಮಾಜಕ್ಕೋಸ್ಕರವಾಗಿ ಹೋರಾಟ ಬರಬೇಕು. ಒಂದು ವೇಳೆ ಬರ್ಲಿಕ್ಕೆ ನಿಮಗೆ ಮುಜುಗರ ಆಗದಿದ್ದರೆ ಮೌನವಾಗಾದರೂ ಬೆಂಬಲ ಕೊಡೋ ಕೆಲಸ ಮಾಡಿದರೆ ಈ ಮೂಲಕ ನಿಮ್ಮದು ಒಂದು ಬೆಂಬಲ ಸಿಕ್ಕಂಗೆ ಆಗುತ್ತೆ. ಅದನ್ನು ಬಿಟ್ಟು ಕೆಡಿಸೋ ಪ್ರಯತ್ನವನ್ನು, ಹತ್ತಿಕ್ಕ ಪ್ರಯತ್ನ ಯಾರು ಮಾಡಬಾರ್ದು. ಜನ ಅದನ್ನು ನೋಡ್ತಿದ್ದಾರೆ, ಜನಕ್ಕೆ ಗೊತ್ತೈತಿ ಯಾರು ಹೋರಾಟ ಮಾಡ್ತಿದ್ದಾರೆ, ಯಾರು ಅಧಿಕಾರಕ್ಕೆ ಅಂಟ್ಕೊಂಡಿದ್ದಾರೆ ಅಂತೇಳಿ ಜನ ಅವರಿಗೆಲ್ಲ ಉತ್ತರ ಕೊಡ್ತಾರೆ.
ಈಗ ಒಂದು ಟೂ ಎ ಮೀಸಲು ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಕೂಡ ನಡೀತಿದೆ ಮತ್ತು ನಿಮ್ಮ ಮೇಲೆ ನಡೆದಿರುವಂತಹ ಹಲ್ಲೆಯು ಕೂಡ ಈ ಸದ್ಯ ಹೈಕೋರ್ಟ್ನಲ್ಲಿ ಇದೆ ಸರ್. ಅದು ಎಲ್ಲಿ ಮಟ್ಟ ಪ್ರೊಸೆಸ್ ಬಂದಿದೆ, ಏನು ಅದರದ್ದು ತಾರ್ಕಿಕ ಅಂತ ಅಂತ?
ಈಗಾಗಲೇ ನ್ಯಾಯಾಂಗ ತನಿಖೆ ಆಗಿ ವರದಿ ಸರ್ಕಾರ ಕೈ ಸೇರಿದೆ. ಆ ವರದಿ ಏನಿದೆ ಗೊತ್ತಿಲ್ಲ, ಅದು ಹೈಕೋರ್ಟಿಗೆ ಬಂದ ಮೇಲೆ ನಾವು ಅದು ವರದಿ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ನಾವು ಹೈಕೋರ್ಟ್ನಲ್ಲಿ ನಮ್ಮ ವಕೀಲರು ಅದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡ್ತಾರೆ. ನಮ್ಮ ಅರ್ಜಿಯನ್ನು ಸರ್ ಹೈಕೋರ್ಟು ಎರಡು ಬಾರಿ ಎತ್ತಿ ಹಿಡಿದು ಸರ್ಕಾರಕ್ಕೆ ಛೀಮಾರಿ ಹಾಕಿ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡೈತಿ. ಸರ್ಕಾರ ಪ್ರಕಾರ ನ್ಯಾಯಾಂಗ ತನಿಖೆ ಮಾಡೈತಿ, ವರದಿ ಕೊಟ್ಟಾರೆ. ಅದು ವರದಿ ಏನಾಗಿದೆ ನನಗೆ ಗೊತ್ತಿಲ್ಲ.
ಕೊನೆಯದಾಗಿ ಇವತ್ತು ಪ್ರತಿಭಟನೆ ಎಷ್ಟು ಜನ ಸಮುದಾಯದ ಲೀಡರ್ಗಳು ಭಾಗವಹಿಸ್ತಾರೆ ಮತ್ತೆ ಎಲ್ಲಿಂದ ಎಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ?
ಇವತ್ತು ಅಧಿವೇಶನ ಇರೋದ್ರಿಂದ ಉತ್ತರ ಕರ್ನಾಟಕದ ಬಗ್ಗೆನೇ ವಿಷಯ ಇರೋದ್ರಿಂದ ನಮ್ಮ ಜನಾಂಗದವರು ಎಲ್ಲರೂ ಭಾಗವಹಿಸ್ತಂತ ಕರೆ ಕೊಟ್ಟಿವಿ. ಎಷ್ಟು ಜನ ಬರ್ತಾರೋ ಅವ್ರು ಕರ್ಕೊಂಡು ಹೋರಾಟಕ್ಕೆ ಚಾಲನೆ ಕೊಡ್ತೀವಿ.
ಗಾಂಧಿ ಭವನದಿಂದ ನೀವು ಮೌನವಾಗಿ ಎಲ್ಲಿ ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕುವಂಥದ್ದು ಏನಾದ್ರು ಕೆಲಸ ಆಗುತ್ತೆ?
ಸುವರ್ಣ ವಿಧಾನಸಭೆಗೆ ಹೋಗ್ತೀವಿ. ಯಾಕಂದ್ರೆ ಅಲ್ಲಿವರೆಗೆ ಹೋಗ್ತೀವಿ. ಪೊಲೀಸ್ ಎಲ್ಲಿವರೆಗೆ ಅವಕಾಶ ಕೊಡ್ತೀವಿ ಅಲ್ಲಿಗೆ ಹೋಗ್ತೀವಿ. ಅವ್ರು ಎಲ್ಲಿ ನಮ್ಗೆ ಧರಣಿ ಮಾಡ್ತಾರೋ ಅಲ್ಲಿವರೆಗೆ ಅವಕಾಶ ಕೊಡ್ತೀವಿ. ಈ ರೀತಿ ಇವತ್ತಿನ ಚಳವಳಿಯನ್ನು ಮಾಡ್ತೀವಿ.
ಇದು ಇದಿಷ್ಟು ಏನಂತಂದ್ರೆ ಪಂಚಮಸಾಲಿ ಶ್ರೀಗಳಾದಂಥ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Rajesh Hugar, guarantee news, Belagavi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.